ನಮಸ್ತೆ. ನಮ್ಮಲ್ಲಿ ಬರುವ ನಕಾರಾತ್ಮಕ ಯೋಚನೆಗಳನ್ನ ನಾವು ತುಂಬಾ ಧೈರ್ಯವಾಗಿ ಸ್ಟ್ರಾಂಗ್ ಆಗಿ ಕ್ವಶನ್ ಮಾಡಿದ್ರೆ ತುಂಬಾ ನಕಾರಾತ್ಮಕ ಯೋಚನೆಗಳೆಲ್ಲ ತನ್ನಷ್ಟಕ್ಕೆ ತಾನೇ ಕರಗಿ ಹೋಗುತ್ತೆ. ನಾವು ತುಂಬಾ ಸಾರಿ ಯೋಚನೆಗಳು ಬಂದಾಗ ಅದನ್ನ ಕ್ವಶನ್ ಮಾಡೋದಕ್ಕೆ ಹೋಗೋದಿಲ್ಲ, ಅದಕ್ಕೆ ಒಂದು ಸವಾಲ್ ಹಾಕೋದಕ್ಕೆ ರೆಡಿ ಇರೋದಿಲ್ಲ. ಯಾಕೆಂದ್ರೆ ನಾವು ಆ ನಕಾರಾತ್ಮಕ ಯೋಚನೆ ಬಂದಾಗ ಅದ್ರ ಜೊತೆಗೆ ಹೋಗಿ ಕೊಚ್ಚಿ ಹೋಗ್ಬಿಡ್ತೀವಿ. ಹಾಗೆ ಉದಾಹರಣೆಗೆ ನೆಕ್ಸ್ಟ್ ಯಾವ್ದೋ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡ್ಲಿಕ್ಕಿದೆ ಅಂತ ಇಟ್ಕೊಳ್ಳಿ, ನೀವು ಅಲ್ಲೇನೋ ಪರ್ಫಾರ್ಮ್ ಮಾಡ್ಬೇಕಾಗಿದೆ. ಆಗ ನಾವು ಅಲ್ಲಿ ಅಕಸ್ಮಾತ್ ನನಗೆ ಅಲ್ಲಿ ಹೋಗಿ ನಿಂತ್ಕೊಂಡಾಗ ಏನಾದ್ರೂ ಹೇಳಲಿಕ್ಕೆ ಗೊತ್ತಾಗದೆ ಹೋಗ್ಬಿಟ್ರೆ ಏನ್ ಮಾಡೋದು, ಆ ಮೈಕ್ ಮುಂದೆ ನಿಂತ್ಕೊಂಡು ಸುಮ್ನೆ ನಿಂತ್ಕೊಳ್ಳೋ ತರ ಆಗ್ಬಿಟ್ರೆ ಏನ್ ಮಾಡೋದು ಅಂತ ಯೋಚನೆ ಬರುತ್ತೆ ಅನ್ಕೊಳ್ಳೋಣ. ಇದೊಂದು ನಕಾರಾತ್ಮಕ ಯೋಚನೆ. ನಾವು ಆ ಯೋಚನೆ ಬಂದ ತಕ್ಷಣ ಅದ್ರಲ್ಲಿ ಇನ್ನೊಂದ್ ಸ್ವಲ್ಪ ತೀವ್ರವಾಗಿ ಇನ್ವಾಲ್ವ್ ಆಗ್ಬಿಡ್ತೀವಿ. ಹೌದಲ್ವಾ, ಹಾಗಾದ್ರೆ ಎಷ್ಟೊಂದು ಅವಮಾನ ಆಗತ್ತೆ. ಈ ಒಂದಕ್ಕೊಂದಕ್ಕೊಂದಕ್ಕೆ ಇನ್ನೊಂದು ಕನೆಕ್ಷನ್ ಮಾಡ್ಕೊಳ್ತಾ ಹೋಗ್ಬಿಟ್ಟು ನಾವ್ ಅದ್ರಲ್ಲಿ ಮುಳುಗಿ ಹೋಗ್ಬಿಡ್ತೀವಿ. ಆದ್ರೆ ಆ ಕ್ವಶನ್ ಮಾಡೋದು ಅಂತಂದ್ರೆ, ಅದಕ್ಕೊಂದ್ ಸವಾಲ್ ಹಾಕೋದು ಅಂದ್ರೆ, ಹೌದು, ಯಾಕೆ ಸಕ್ಸಸ್ ಕೂಡ ಆಗ್ಬಾರ್ದು, ಯಾಕೆ ಇವತ್ತು ನಾನು ಅಲ್ಲಿ ಹೋಗಿ ನಿಂತ್ಕೊಂಡಾಗ ಇಷ್ಟು ದಿವ್ಸಕ್ಕಿಂತ ತುಂಬಾ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಮಾತಾಡ್ಬಿಡ್ಬಾರ್ದು ಯಾಕೆ? ಯಾಕೆಂದ್ರೆ ನಾನು ಇಷ್ಟೊಂದು, ಅದಕ್ಕೆ ಕಾರಣಗಳು ಸಿಗುತ್ತಲ್ವಾ, ನಾನು ಇಷ್ಟೊಂದು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಹೌದು, ಮತ್ತೆ ಇಷ್ಟು ದಿವ್ಸ ನನಗೆ ಏನೋ ಒಂದಿಷ್ಟು ಫೇಲ್ಯೂರ್ ಆಗಿದೆ ಅಂದ್ಕೊಳ್ಳೋಣ, ತುಂಬಾ ಸಾರಿ ನಾನು ಸೋತಿದ್ದೆ ಅಲ್ಲಿ ಇಲ್ಲಿ ಮಾತಾಡುವಾಗ ಅಂದ್ಕೊಳ್ಳೋಣ, ಇರ್ಲಿ ಪರವಾಗಿಲ್ಲ. ಇವಾಗ ಬಹಳಷ್ಟು ಜನ ತನ್ನ ಯಶಸ್ಸಿನಿಂದ ಸಕ್ಸಸ್ಸಿಗೆ ಶಿಫ್ಟ್ ಆದವ್ರು ಇದ್ದಾರೆ, ಸಾರಿ ಫೇಲ್ಯೂರ್ ಇಂದ. ಅಂದ್ರೆ ಯಾವಾಗ್ಲೂ ಒಂದಲ್ಲ ಒಂದ್ ತರಹ ಫೇಲ್ಯೂರ್ ಕಾಣಿಸ್ಕೊಳ್ತಾ ಇದ್ದವ್ರು ಅಲ್ಲಿಂದ ಒಂದು ಹಂತದಲ್ಲಿ ಶಿಫ್ಟ್ ಆಗ್ಬಿಟ್ಟು ಜೀವನದಲ್ಲಿ ಹೊಸ ತರಹ ಯಶಸ್ಸನ್ನ ಪಡೆದವ್ರು ಇದ್ದಾರೆ ಅಲ್ವಾ. ಹಾಗಾದ್ರೆ ಅವರಿಗೂ ಕೂಡ ಒಂದು ಹಂತದಲ್ಲಿ ಆ ಫೇಲ್ಯೂರ್ ಇಂದ ಈ ಕಡೆಗೆ ಶಿಫ್ಟ್ ಆಗುವಂತಹ ಸ್ಥಿತಿ ಬಂದಿತ್ತು ಅಂತ ಆದ್ರೆ ನನಗೆ ಆ ಸ್ಥಿತಿ ಇವತ್ತು ಯಾಕೆ ಬರಬಾರ್ದು? ಇವತ್ತು ಪ್ರಾಬಬ್ಲಿ ಇಷ್ಟು ದಿವಸ ನಾನು 4 ದಿವಸ ಫೇಲ್ ಆಗಿರ್ಬಹುದು, ಆದ್ರೆ ಇವತ್ತು ಯಾಕೆ ನಾನು ಸಕ್ಸಸ್ ಆಗೋದಿಲ್ಲ, ಹಾಗೆ ಯಾಕೆ ನಾನು ಯೋಚನೆ ಮಾಡಬಾರ್ದು? ನಿಜವಾಗಿ ಸಾಧ್ಯತೆನೂ ಇರಬಹುದು. ಯಾವಾಗ್ಲೂ ಅಷ್ಟೇ, ಶಿಫ್ಟ್ ಆಗದ ಮೇಲೆ ಮಾತ್ರ ಶಿಫ್ಟ್ ಆಗ್ತಾ ಇದೆ ಅಂತ ನಮ್ಗೆ ವಿಶ್ವಾಸಕ್ಕೆ ಬರುತ್ತೆ. ಆ ಚಾಲೆಂಜ್ ಯಾವಾಗ ಮಾಡ್ತೀವಿ ಅಂದ್ರೆ, ಎಸ್, ಇವಾಗ ಬದಲಾವಣೆಯು ಯಾಕೆ ಆಗ್ಬಾರ್ದು ಅನ್ನೋದು ಒಂದು ಪ್ರಶ್ನೆ ನಮ್ಮೊಳಗಡೆಗೆ ಬಂದ ತಕ್ಷಣ ನಾವು ಹೊಸ ತರ ಯೋಚನೆ ಮಾಡ್ಲಿಕ್ಕೆ ಒಂದು ಸಣ್ಣ ಸೃಷ್ಟಿಯನ್ನ ಕೊಟ್ಟ ಹಾಗೆ, ಒಂದು ಸಣ್ಣ ಬೀಜವನ್ನ ನೆಟ್ಟ ಹಾಗೆ ಅಂತ. ಈ ತರಹ ನೆಗೆಟಿವ್ ಥಾಟ್ಸ್ ಅನ್ನ ಕ್ವಶನಿಂಗ್ ಮಾಡುವ, ಸವಾಲ್ ಹಾಕುವ ಭಾವವನ್ನು ಬೆಳೆಸ್ಕೊಳ್ತಾ ಹೋದ್ರೆ ನಮ್ಮ ನಕಾರಾತ್ಮಕ ಯೋಚನೆಗಳನ್ನ ತುಂಬಾ ಕಡಿಮೆ ಮಾಡ್ಕೊಳ್ತಾ ಬರ್ಲಿಕ್ಕೆ ದಾರಿ ಆಗುತ್ತೆ. ಇನ್ಫ್ಯಾಕ್ಟ್ ನೀವು ನಕಾರಾತ್ಮಕ ಯೋಚನೆಗೆ ಅಪೋಸಿಟ್ ಆಗಿರುವ ಪ್ರಶ್ನೆಯನ್ನ ಯಾವಾಗ ಎತ್ತೀರಿ ಅವಾಗ್ಲೇನೆ ನಿಮ್ಮಲ್ಲಿ ಧನಾತ್ಮಕ ಥಾಟ್ಸ್ ಜನರೇಟ್ ಆಗೋಕ್ ಶುರು ಮಾಡ್ಬಿಡೋದ್ರಿಂದ ಹೊಸ ಸೃಷ್ಟಿಗೆ ಹೊಸ ರೀತಿಯ ಪ್ರತಿಫಲಗಳನ್ನು ಕಂಡುಕೊಳ್ಳಿಕ್ಕೆ ಬೇಕಾಗಿರೋ ಮಾರ್ಗ ಕೂಡ ನೀವು ಹುಡುಕ್ಲಿಕ್ಕೆ ಶುರು ಮಾಡ್ತೀರಿ. ಒಂದ್ಸಾರಿ ಸಕ್ಸಸ್ಸಿಗೆ ನಾವು ಬದ್ಧರಾದ್ರೆ ಸಕ್ಸಸ್ಸಿಗೆ ದಾರಿಗಳನ್ನ ಕಂಡುಕೊಳ್ತೇವೆ. ಧನ್ಯವಾದ.